ಜಪ್ಪಿನಮೊಗರು ಪ್ರದೇಶದ ನಾಗಲ್ಲು ಉರುಂಡೆತೋಟ ಪ್ರದೇಶದಲ್ಲಿ ವಿಪರೀತ ಮಳೆಯಿಂದ ರಾಜಕಾಲುವೆ ತಡೆಗೋಡೆ ಕೊಚ್ಚಿ ಹೋಗಿ ತೋಚಿಲ, ನಾಗಲ್ಲು, ಗಣೇಶಪುರ, ಹೊಯ್ಗೆ ರಾಶಿ, ವೈದ್ಯನಾಥನಗರ, ಬಜೆಹಿತ್ಲು, ಅಂಗಡಿಮಾರು ಪ್ರದೇಶಗಳಲ್ಲಿ ಕೃತಕ ನೆರೆಗೆ ಕಾರಣವಾಗಿದೆ ಎಂದು ಜಪ್ಪಿನಮೊಗರು ಕಾಂಗ್ರೆಸ್ ವಾರ್ಡ್ ಸಮಿತಿ ಆರೋಪಿಸಿದೆ. ಈ ಬಗ್ಗೆ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಮಾಜಿ ಕಾರ್ಪೊರೇಟರ್ ಜೆ ನಾಗೇಂದ್ರ ಕುಮಾರ್, ಕಾಶ್ ಕಟ್ಟಪುಣಿ ಎಂಬುವರ ಮನೆಯಿಂದ ಸುಮಾರು ಎಪ್ಪತ್ತೈದು ಮೀಟರ್ನಷ್ಟು ಉದ್ದಕ್ಕೆ ತಡೆಗೋಡೆ ನಿರ್ಮಿಸದೆ ಹಳೆಯ ಮಣ್ಣಿನ ತಡೆಗೋಡೆ ರಕ್ಷಣೆ ನೀಡಲಾಗಿದೆ. ಈ ಬಗ್ಗೆ ಕಳೆದ ಎರಡು ವರ್ಷಗಳಿಂದ ಮನಪಾದ ಸ್ಥಳೀಯ ಸದಸ್ಯಗೆ ಕರೆ ಮಾಡಿ ತಿಳಿಸಿದ್ದರೂ ಸ್ಪಂದಿಸದ ಕಾರಣ ಕೃತಕ ನೆರೆಯಿಂದ ಜನಸಾಮಾನ್ಯರಿಗೆ ತೊಂದರೆಯಾಗಿದೆ ಎಂದು ಆರೋಪಿಸಿದರು.
ತೊಂಬತ್ತಾರರಲ್ಲಿ ತೊಂಬತ್ತೇಳರಲ್ಲಿ ಕೂಡ ನೆರೆ ಬಂದಿತ್ತು. ಆದರೆ ಅದು ನೇತ್ರಾವತಿ ನದಿಯ ನೆರೆ, ಕೃತಕ ನೆರೆ ಅಲ್ಲ. ಇದು ಕೃತಕ ನೆರೆ. ನೇತ್ರಾವತಿ ನದಿ ಉಕ್ಕಿ ಹರಿಯುವುದು ಈ ಕಡೆ ಬರುವಾಗ ನೇತ್ರಾವತಿ ನದಿಯಿಂದ ಬರುವುದು. ಇದು ಕೃತಕ ನೆರೆ. ರಾಜಕಾಲುವೆ ಒಡೆದು ರಾಜಕಾಲುವೆ ಒಡೆದು ಬಂದಂತಹ ನೆರೆ ಇದು ಕೃತಕ ನೆರೆ. ಮೂರು ನಾಲ್ಕು ಬಾರಿ ಕೂಡ ಜಪ್ಪಿನಮೊಗರು ಪ್ರದೇಶಕ್ಕೆ ಉರುಂಡೆತೋಟ ತೋಚಿಲ ಎಂಬಲ್ಲಿ ನೆರೆ ಬಂದದ್ದು ಈ ರಾಜಕಾಲುವೆಯಿಂದಾಗಿ. ಇದನ್ನು ಸ್ಮಾರ್ಟ್ ಸಿಟಿ ಯೋಜನೆ ಅಡಿಯಲ್ಲಿ ಮಾಡ್ಬೋದಿತ್ತಲ್ಲ, ಕೇಂದ್ರ ಸರ್ಕಾರದ ಯೋಜನೆಗಳಿತ್ತಲ್ಲ. ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ಸ್ಮಾರ್ಟ್ ಸಿಟಿ ಯೋಜನೆ ಅಡಿಯಲ್ಲಿ ಇಷ್ಟು ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ಇಷ್ಟು ಅನುದಾನ ಬಂದರೂ ಕೂಡ ಆ ರಾಜಕಾಲುವೆಯನ್ನು ತಡೆಗೋಡೆಯನ್ನು ಕಟ್ಟ ಅವರಿಗೆ ಸ್ವಲ್ಪ ಜವಾಬ್ದಾರಿ ಬೇಕಲ್ಲ.
ಕೆಲಸ ಯಾರು ಮಾಡ್ಬೇಕು? ಕೆಲಸ ಕೆಲಸ ಯಾರು ಮಾಡ್ಬೇಕು? ಕೆಲಸ ಯಾರು ಮಾಡ್ಬೇಕು? ಕೆಲಸ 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 ಯಾರು ಮಾಡ್ಬೇಕು?
ಕೆಲಸ ಮಂಗಳೂರು ಮಹಾನಗರ ಪಾಲಿಕೆ ಅಧಿಕಾರಿಗಳು ಹಾಗೂ ಸ್ಥಳೀಯ ಕಾರ್ಪೊರೇಟರು
ಅದ್ ಯಾರು ಮಾಡಿಸ್ಬೇಕು?
ಜನಗಳು ಮಾಡಿಸಬೇಕು. ಜನಗಳು ಹೇಳಿದ್ದಾರೆ.
ಯಾರು ಮಾಡಿಸ್ಬೇಕು?
ಮನೋಜ್ ಮನೋಜ್ ಪೂಜಾರಿ ಎಂಬವರು ಸರ್ಕಾರ, ಅದು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದ ಅನುದಾನದಲ್ಲಿ ಕೂಡ ಅವರಿಗೆ ಬರ್ಬೋದಂತಲ್ಲ, ಕೇಂದ್ರ ಸರ್ಕಾರದ ಅನುದಾನದಲ್ಲಿ ಮಾಡ್ಬೋದಿತ್ತಲ್ಲ, ಹಾ ಅದ್ಯಾಕೆ ಮಾಡಲಿಲ್ಲ?
ಸರ್ಕಾರ ಮಾಡಿಸ್ಬೇಕಲ್ವಾ? ಹಾ. ಹಾ. ಹಾ.
ಸುಮ್ಮನೆ ರಾಜ್ಯ ಸರ್ಕಾರದ ಮೇಲೆ ಯಾಕೆ ಗುಬ್ಬಿ ಗುಡಿಸುವುದು? ಸ್ಥಳೀಯ ನಾಗರಿಕರು ಮಂಗಳೂರು ಮಹಾನಗರ ಪಾಲಿಕೆಯ ನಿಕಟಪೂರ್ವ ಕಾರ್ಪೊರೇಟರ್ ಅವರಿಗೆ ಕೂಡ ಹೇಳಿದ್ದಾರೆ. ಮೊನ್ನೆ ತಾನೇ ಮೊನ್ನೆ ತಾನೇ ಮೂವತ್ತು ತಾರೀಕಿಗೆ ಬಂದಂತಹ ನೆರೆಯಲ್ಲಿ ಸ್ಥಳೀಯ ಯುವಕರು ಎಲ್ಲ ತಾರದಳ್ಳಿ ಫ್ರೆಂಡ್ ಸರ್ಕಲ್ ಆಗಿರ್ಬೋದು, ಆ ಗೆಳೆಯರ ಬಳಗ ಎಲ್ಲ ಯುವಕರು ಬಂದು ಅದನ್ನು ಆ ತಡೆಗೋಡೆಯನ್ನು ಸ್ಯಾಂಡ್ ಹಾಕಿ ಗೋಣಿಚೀಲ ಮುಖಾಂತರ ಕಟ್ಟಿದ್ದಾರೆ. ಆ ಕಟ್ಟಿದ ಆ ಸ್ಯಾಂಡ್ ಹಾಕಿದ್ದನ್ನು ಮೊನ್ನೆ ಬಂದಂಥ ಶನಿವಾರ ಬಂದಂಥ ನೆರೆಗೆ ಹೋಗಿದೆ. ಅದನ್ನು ಅವೈಜ್ಞಾನಿಕವಾಗಿ ಕಟ್ಟಿದೆ. ಮಂಗಳೂರು ಮಹಾನಗರ ಪಾಲಿಕೆಯ ಕಿರಿಯ ಅಭಿಯಂತರರು ಎಲ್ಲರೂ ಕೂಡ ಸೇರಿಕೊಂಡು ಒಂದು ಒಳ್ಳೆಯ ಗುತ್ತಿಗೆದಾರರಿಂದ ಮಾಡಿಸಬೇಕಿತ್ತು. ಒಳ್ಳೆಯ ಗುತ್ತಿಗೆದಾರರು ಅದಕ್ಕೆ ಇದು ಗುಚ್ಚಿ ಇದನ್ನೆಲ್ಲ ಹಾಕಿಕೊಂಡು ವಾರ್ಡ್ನಲ್ಲಿ ಕಟ್ಟಿಕೊಂಡು ಆ ಒಂದು ತಾತ್ಕಾಲಿಕವಾದಂತಹ ತಡೆಗೋಡೆಯನ್ನು ಗೋಣಿಚೀಲ ಮುಖಾಂತರ ಮಾಡ್ತಾರೆ. ಮೊದಲು ನಾವೆಲ್ಲ ಇದ್ದಾಗ ಹಾಗೆಯೇ ಮಾಡ್ತಿದ್ದೆವು.
ನಂತರ ಮಾತನಾಡಿದ ಕಾಂಗ್ರೆಸ್ ವಾರ್ಡ್ ಅಧ್ಯಕ್ಷ ಸುಧಾಕರ್ ಜೆ, ರಾಜಕಾಲುವೆಯ ಒಂದು ಬದಿಯಲ್ಲಿ ಅಸಮರ್ಪಕ ತಡೆಗೋಡೆ ನಿರ್ಮಾಣದಿಂದ ಈ ಪರಿಸ್ಥಿತಿಗೆ ಕಾರಣವಾಗಿದೆ. ಆದರೆ ಜಪ್ಪಿನಮೊಗರು ಸುತ್ತಮುತ್ತ ಕೃತಕ ನೆರೆಯಿಂದ ಸಂಭವಿಸಿದ ಅಪಾರ ಪ್ರಮಾಣದ ಸೊತ್ತು ಹಾನಿಯ ಬಗ್ಗೆ ಸ್ಥಳೀಯ ಶಾಸಕರು ಹಾಗೂ ನಿಕಟಪೂರ್ವ ಕಾರ್ಪೊರೇಟರ್ ವೀಣಾ ಮಂಗಳ ಜವಾಬ್ದಾರಿಯಿಂದ ನುಣುಚಿಕೊಳ್ಳುವ ಹೇಳಿಕೆ ನೀಡಿದ್ದಾರೆ ಎಂದು ಆರೋಪಿಸಿದರು. ಇನ್ನು ಈ ಬಗ್ಗೆ ತಮ್ಮ ಉತ್ತರದಾಯಿತ್ವ ವಹಿಸಿ ವೈಜ್ಞಾನಿಕವಾಗಿ ತಡೆಗೋಡೆ ನಿರ್ಮಿಸಿ ಸಮಸ್ಯೆಗೆ ಪರಿಹಾರ ದೊರಕಿಸಲಿ ಎಂದು ಆಗ್ರಹಿಸಿದರು.
ಕಳೆದ ಇಪ್ಪತ್ತು ಇಪ್ಪತ್ತೈದು ದಿವಸದಿಂದ ನಿರಂತರವಾಗಿ ಮಂಗಳೂರಲ್ಲಿ ಮಳೆ ಬರ್ತಾ ಇದೆ.
ಈ ಸಂದರ್ಭದಲ್ಲಿ ಜಪ್ಪಿನಮೊಗರು ಪ್ರದೇಶದ ನಾಗಲ್ಲು ಉರುಂಡೆ ತೋಟ ಪ್ರದೇಶದಲ್ಲಿ ರಾಜಕಾಲುವೆಗೆ ತಡೆಗೋಡೆಯನ್ನು ನಿರ್ಮಿಸಿಲ್ಲ. ಮಣ್ಣಿನ ಗೋಡೆ ಇತ್ತು, ಅದು ಮಳೆ ನೀರಿಗೆ ಕೊಚ್ಚಿ ಹೋಗಿ ತೋಚಿಲ, ನಾಗಲ್ಲು, ಗಣೇಶ್ ನಗರ, ಹೊಯ್ಗೆ ರಾಶಿ, ವೈದ್ಯನಾಥ ನಗರ, ಬಜೆಹಿತ್ಲು, ಅಂಗಡಿಮಾಳು ಪ್ರದೇಶಗಳಿಗೆ ಕೃತಕವಾಗಿ ನೆರೆ ಬಂದು ಅಲ್ಲಿನ ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಲಕ್ಷಾಂತರ ಪ್ರಮಾಣದ ಸ್ವತ್ತುಗಳು ಹಾನಿಯಾಗಿವೆ. ಇದರ ಬಗ್ಗೆ ಹಾಗೂ ಇತ್ತೀಚೆಗೆ ಎರಡು ದಿವಸದ ಹಿಂದೆ ಸ್ಥಳೀಯ ಶಾಸಕರು ಹಾಗೂ ನಿಕಟಪೂರ್ವ ಕಾರ್ಪೊರೇಟರ್ ಶ್ರೀಮತಿ ವೀಣಾ ಮಂಗಳರವರು ಪತ್ರಿಕೆಗೆ ತಮ್ಮ ಜವಾಬ್ದಾರಿಯಿಂದ ನುಣುಚಿಕೊಳ್ಳುವ ನೆಪದಲ್ಲಿ ಟಿವಿ ಹಾಗೂ ಪತ್ರಿಕೆ ಮಾಧ್ಯಮಗಳಿಗೆ ಅಸಂಬದ್ಧ ಹೇಳಿಕೆಯನ್ನು ನೀಡಿರುವ ಬಗ್ಗೆ ಸತ್ಯಾಂಶವನ್ನು ತಿಳಿಸಲು ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಕಳೆದ ಇಪ್ಪತ್ತು ಇಪ್ಪತ್ತೈದು ನಿರಂತರವಾಗಿ ಸುರಿಯುತ್ತಿರುವಂತಹ ಮಳೆಯಿಂದ ಕಂಕನಾಡಿ, ಪಂಪ್ವೆಲ್, ಎಕ್ಕೂರು ಮುಖಾಂತರ ಜಪ್ಪಿನಮೊಗರು ಪ್ರದೇಶದಲ್ಲಿ ಹಾದು ಹೋಗುವ ರಾಜಕಾಲುವೆ ನಾಗಲ್ಲು ಉರುಂಡೆ ತೋಟ ಎಂಬಲ್ಲಿ ಸುಮಾರು ಇಪ್ಪತ್ತೈದು ಮೀಟರ್ಗಳಷ್ಟು ತಡೆಗೋಡೆ ಸಂಪೂರ್ಣ ಕೊಚ್ಚಿ ಹೋಗಿದೆ. ಇದರಿಂದಾಗಿ ಜಪ್ಪಿನಮೊಗರು ಗ್ರಾಮದ ಹಲವಾರು ಪ್ರದೇಶಗಳಿಗೆ ನೀರು ನುಗ್ಗಿದ್ದು, ಮನೆ ಅಂಗಡಿಗಳಿಗೆ ಮನೆ ನೀರು ನುಗ್ಗಿ ಲಕ್ಷಾಂತರ ರೂಪಾಯಿ ಮೌಲ್ಯದ ಬೆಲೆಬಾಳುವ ವಸ್ತುಗಳು ನಷ್ಟವಾಗಿವೆ. ಕಳೆದ ಹದಿನೈದು ದಿನಗಳಲ್ಲಿ ಮೂರು ನಾಲ್ಕು ಬಾರಿ ನೆರೆ ಪುನರಾವರ್ತನೆಯಾಗಿ ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಆದರೆ ಕಳೆದ ಆರು ವರ್ಷಗಳ ಹಿಂದೆ ಸ್ಮಾರ್ಟ್ ಸಿಟಿ ಯೋಜನೆಯಡಿಯಲ್ಲಿ ರಾಜಕಾಲುವೆಗೆ ಸಂಪೂರ್ಣ ಕಾಂಕ್ರೀಟೀಕೃತ ತಡೆಗೋಡೆ ನಿರ್ಮಿಸಲು ಕೋಟ್ಯಾಂತರ ಮೊತ್ತದ ಅನುದಾನ ಬಿಡುಗಡೆಯಾಗಿದೆ. ರಾಜಕಾಲುವೆ ಎರಡೂ ಬದಿಯಲ್ಲಿ ತಡೆಗೋಡೆ ನಿರ್ಮಾಣವಾಗಿದ್ದು, ಇನ್ನೊಂದು ಬದಿಯಲ್ಲಿ ಸಮರ್ಪಕವಾದ ತಡೆಗೋಡೆ ನಿರ್ಮಾಣವಾಗಿದೆ. ಯಾಕೆಂದರೆ ಆ ಕ್ಷೇತ್ರದ ಕಾರ್ಪೊರೇಟರ್ ಬೇರೆಯವರಾಗಿದ್ದು ಅವರ ಕ್ಷೇತ್ರದಲ್ಲಿ ಈ ಕಾಮಗಾರಿ ಉತ್ತಮ ರೀತಿಯಲ್ಲಿ ನಡೆದಿದೆ. ಆದರೆ ನಮ್ಮ ಕ್ಷೇತ್ರದ ನಿಕಟಪೂರ್ವ ಕಾರ್ಪೊರೇಟರ್ ಅವರ ಅಸಡ್ಡೆಯೋ, ರಾಜಕೀಯ ಕಾರಣವೋ ಅಥವಾ ವೈಯಕ್ತಿಕ ಲಾಭಕ್ಕಾಗಿಯೋ ಗೊತ್ತಿಲ್ಲ, ಇಲ್ಲಿ ಅರ್ಧಂಬರ್ಧ ಕಾಮಗಾರಿ ನಡೆಸಿ ಬಹಳ ತೊಂದರೆಯನ್ನು ಉಂಟು ಮಾಡಿದ್ದಾರೆ. ಅದೇ ರೀತಿ ಆಕಾಶ್ ಕಟ್ಟಪುಣಿ ಎಂಬುವರ ಮನೆಯಿಂದ ಸುಮಾರು ಎಪ್ಪತ್ತೈದು ಮೀಟರ್ಗಳಷ್ಟು ಉದ್ದಕ್ಕೆ ಯಾವುದೇ ತಡೆಗೋಡೆ ನಿರ್ಮಿಸದೆ ಹಳೆಯ ಮಣ್ಣಿನ ತಡೆಗೋಡೆ ಇದಕ್ಕಾಗಿ ರಕ್ಷ ಅದಕ್ಕೆ ಈಗ ರಕ್ಷಣೆಯಂತಾಗಿದೆ. ಕಳೆದೆರಡು ವರ್ಷಗಳಿಂದ ಸ್ಥಳೀಯರು ಕಾರ್ಪೊರೇಟ್ಗೆ ಕರೆ ಮಾಡಿ ಈ ಬಗ್ಗೆ ತಿಳಿಸಿದರೂ ಕೂಡ ಅವರು ಅದಕ್ಕೆ ಯಾವುದೇ ಸ್ಪಂದನೆ ನೀಡಿಲ್ಲ. ಮನವಿ ಮುಖಾಂತರ ಕೂಡ ನೀಡಿದರೂ ಕೂಡ ಇದಕ್ಕೆ ಮುಂದೆ ನೆರೆ ಬಂದಾಗ ನೋಡೋಣ ಎಂಬಂಥ ಉಡಾಫೆ ಮಾತುಗಳನ್ನು ಆಡಿದ್ದಾರೆ ಎಂಬುದಕ್ಕೆ ನಮ್ಮಲ್ಲಿ ಸಾಕ್ಷಿ ಇದೆ. ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ರಾಜಕಾಲುವೆ ಹಾಗೂ ದೊಡ್ಡ ತೋಡುಗಳ ಹೂಳೆತ್ತುವ ಕಾರ್ಯ ನಡೆಯಬೇಕಿತ್ತು. ಆದರೆ ಮೇ ತಿಂಗಳು ಆರಂಭವಾದರೂ ಕೂಡ ಈ ಕಾರ್ಯ ನಡೆದಿಲ್ಲ. ಮೊನ್ನೆ ಜೆ ಸಿ ಬಿಯನ್ನು ರಾಜಕಾಲುವೆಗೆ ಇಳಿಸಿದ್ದು ಅದು ಕೂಡ ಸಮರ್ಪಕವಾಗಿ ಕಾಮಗಾರಿಯನ್ನು ನಡೆಸಿಲ್ಲ. ಈ ಮಣ್ಣಿನ ತಡೆಗೋಡೆಯಲ್ಲಿ ಆ ಜೆ ಸಿ ಬಿಯನ್ನು ಇಳಿಸುವುದರಿಂದ ಮೊನ್ನೆ ಬಂದ ಮಳೆಗೆ ಆ ತಡೆಗೋಡೆ ಕೊಚ್ಚಿ ಹೋಗಿದೆ. ಅದೇ ರೀತಿ ಯೆನೆಪೋಯ ಶಾಲಾ ಹಿಂಬದಿ, ವೈದ್ಯನಾಥ ದ್ವಾರದ ಬಳಿ, ಗೀತಾ ಗ್ಯಾರೇಜ್ ಬಳಿ, ಕಡೆಕಾರ್ ಪರಿಸರದಲ್ಲೂ ಕೂಡ ಹೂಳೆತ್ತುವಂಥ ಕಾಮಗಾರಿ ನಡೆದಿಲ್ಲ. ಇದರಲ್ಲಿ ನಗರ ಪಾಲಿಕೆ ಕಿರಿಯ ಅಭಿಯಂತರರ ಅಜ್ಞಾನದ ಜ್ಞಾನದ ಕೊರತೆಯೋ ಅಥವಾ ನಿಕಟಪೂರ್ವ ಕಾರ್ಪೊರೇಟರ್ ಅವರ ಹಿತಾಸಕ್ತಿಯೋ ಗೊತ್ತಿಲ್ಲ, ಈ ಕಾರ್ಯ ಇನ್ನೂ ಕೂಡ ನಡೆದಿಲ್ಲ.
ಅದೇ ರೀತಿ ನಾವು ಆಗ್ರಹಿಸುವುದೇನೆಂದರೆ, ತನ್ನ ಸ್ವಾರ್ಥ, ತಾನು ಹೇಳಿದಂತೆ ಅಧಿಕಾರಿಗಳು ಕೇಳಬೇಕು, ತನಗೆ ಯಾರು ನಿರ್ದೇಶನ ನೀಡಬಾರದು ಎಂಬ ದರ್ಪ ಹಾಗೂ ವೈಯಕ್ತಿಕ ಲಾಭಕ್ಕಾಗಿ ಗ್ರಾಮದ ಗ್ರಾಮದ ಜನರ ಜೀವನದ ಜೊತೆ ಚೆಲ್ಲಾಟ ಆಡುತ್ತಿರುವಂಥ ನಿಕಟಪೂರ್ವ ಕಾರ್ಪೊರೇಟರ್ ಶ್ರೀಮತಿ ವೀಣಾಮಂಗಳ ಹಾಗೂ ಸ್ಥಳೀಯ ಸಮಸ್ಯೆಗಳನ್ನು ಸರಿಯಾಗಿ ಪರಿಶೀಲಿಸದೆ ಬೇಜವಾಬ್ದಾರಿ ಹೇಳಿಕೆಯನ್ನು ಕೊಡುವ ಶಾಸಕರು ಇದಕ್ಕೆ ಉತ್ತರದಾಯಿತ್ವವನ್ನು ವಹಿಸಬೇಕು ಹಾಗೂ ಗ್ರಾಮದ ಸಮಸ್ತ ಜನಸಾಮಾನ್ಯರ ಅಭಿಪ್ರಾಯ ಸಂಗ್ರಹಿಸಿ ವೈಜ್ಞಾನಿಕವಾದ ಸೂಕ್ತ ತಡೆಗೋಡೆಯನ್ನು ನಿರ್ಮಿಸಿ ಸಮಸ್ಯೆಗೆ ಶೀಘ್ರ ಪರಿಹಾರ ಒದಗಿಸಬೇಕು ಅಂತ ನಮ್ಮ ಆಗ್ರಹ.
ಸ್ಥಳೀಯರಾದ ಹಾರ್ಬರ್ಟ್ ಡಿಸೋಜಾ, ತಾರನಾಥ್ ಭಂಡಾರಿ, ಶೇಖರ್ ಸನಿಲ್, ರವಿರಾಜ್ ಕಡೇಕಾರ್, ಪ್ರಶಾಂತ್ ಡಿಸೋಜಾ, ಕೀರ್ತನ್ ಕುಮಾರ್ ಉಪಸ್ಥಿತರಿದ್ದರು.